ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ನೋಡ್ಬೋದು ಇವತ್ತು ಇನ್ನೊಂದು ಡಿಫ್ರೆಂಟ್ ಆಗಿರೋ ಡಿಸೈನ್ ಜೊತೆ ಬಂದಿದ್ದೀನಿ. ಇದು ಕೂಡ ತುಂಬ ಸಿಂಪಲ್ ಆಗಿದೆ ಡಿಸೈನು, ತುಂಬ ಬೇಗನೆ ಮಾಡಬಹುದು. ಸೊ ಬಿಗಿನರ್ಸ್ ಕೂಡ ಮಾಡುವಂತಹ ಡಿಸೈನು ನೋಡಿ, ಕ್ಯೂಟಾಗಿದೆ, ಚೆನ್ನಾಗಿ ಬಂದಿದೆ. ಟ್ರೈ ಮಾಡಿ ಎಲ್ಲರೂ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಇನ್ನೂ ಹೊಸ ಹೊಸ ಡಿಸೈನ್ಸನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೇನೆ. Thank you. Video start ಮಾಡೋಣ.
ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ನೀಡಲ್ ಬಂದುಬಿಟ್ಟು ಟೆನ್ ನಂಬರ್ ತೊಗೊಂಡಿದ್ದೀನಿ, ಥ್ರೆಡ್ ಬಂದು ಆರೇಳೆ ತೊಗೊಂಡಿದ್ದೀನಿ. ಸೊ saree ಗೆ ಲಾಕ್ ಮಾಡಿಕೊಂಡು ಪೂರ್ತಿ saree ನೂ ಹೀಗೆ ಸಿಂಗಲ್ ಕ್ರೋಶ ಹಾಕ್ಕೊಂಡು ಫಿಲ್ ಮಾಡ್ಕೊಳ್ಳಿ. ಈ ರೀತಿ ಪಕ್ಕ ಪಕ್ಕನೇ ಚೈನ್ ಹಾಕಿ ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ಪೂರ್ತಿ ಹೀಗೆ ಸಿಂಗಲ್ ಕ್ರೋಶ ಹಾಕಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಓಕೆ, ನೋಡಿ, ಇದು ಪೂರ್ತಿ ಸಿಂಗಲ್ ಕ್ರೋಶ ಹಾಕಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಮತ್ತೆ ಇಲ್ಲಿ ಜಾಯಿಂಟ್ ಮಾಡಿಕೊಂಡು ಮತ್ತು ಇಲ್ಲಿ one two three four four chain ಹಾಕಿಬಿಟ್ಟು ಕ್ರೋಶದ ಮೇಲೆ ತ್ರೀ ಟೈಮ್ಸ್ ಥ್ರೆಡ್ ತೊಗೊಂಡು one two three three chain skip ಮಾಡಿ ಈ ನಾಲ್ಕನೇ ಚೈನಲ್ಲಿ ನೀಡಲ್ ತೊಗೊಂಡು ನೋಡಿ ಟೂ ಟೂ ಚೈನ್ ಥ್ರೆಡ್ ಮೇಲೆ ಹೀಗೆ ಥ್ರೆಡ್ ಹೊರಗೆ ತೊಗೊತ ಬನ್ನಿ. ಓಕೆ, ನೋಡಿ, ಇದಾದಮೇಲೆ ಇಲ್ಲಿ ಬೀಡ್ಸ್ ಆ್ಯಡ್ ಮಾಡ್ಕೋಬೇಕು. ನಾನು ತ್ರೀ ಬೀಡ್ಸ್ ಆ್ಯಡ್ ಮಾಡ್ತೀನಿ. ಒಂದೇ ಸರಿ ಬೇಕಿದ್ದರೂ ಆ್ಯಡ್ ಮಾಡ್ಕೊಳ್ಳಿ, ಒನ್ ಬೈ ಒನ್ ಬೇಕಾದರೂ ಮಾಡ್ಕೊಳ್ಳಿ. Okay, next last chain last bead add ಮಾಡ್ಕೊಳ್ಳಿ.
ಓಕೆ, ಮೂರು ಬೀಡ್ ಆ್ಯಡ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಥ್ರೆಡ್ ತೊಗೊಂಡು ಹೀಗೆ ಲಾಕ್ ಮಾಡ್ಕೊಳ್ಳಿ, ಸಿಂಗಲ್ ಕ್ರೋಶ ಹಾಕಿ. ನೆಕ್ಸ್ಟು ಈ ಸೈಡಲ್ಲಿ ಈ ಸೈಡಿಗೆ ಪೂರ್ತಿ ಹೀಗೆ ಸಿಂಗಲ್ ಕ್ರೋಶ ಹಾಕ್ಕೊತ ಬನ್ನಿ. One two three four four single crochet ಹಾಕಿದ ಮೇಲೆ ಪಕ್ಕದ ಚೈನಲ್ಲಿ ಬಂದು ಹೀಗೆ ಲಾಕ್ ಮಾಡ್ಕೊಳ್ಳಿ. ಓಕೆ, ತುಂಬ ಸಿಂಪಲ್ ಆಗಿದೆ ಡಿಸೈನು, ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸೊ ಮತ್ತೆ ಇಲ್ಲಿಂದ one two three four four chain ಹಾಕಿ ನೀಡಲ್ ಮೇಲೆ ತ್ರೀ ಟೈಮ್ಸ್ ಥ್ರೆಡ್ ತೊಗೊಂಡು ಮತ್ತು ಇಲ್ಲಿ one two three chain skip ಮಾಡಿ ನಾಲ್ಕನೇ ಚೈನಿಗೆ ಚೈನಲ್ಲಿ ನಾಲ್ಕನೇ ಚೈನಿಂದ ಸ್ಟಾರ್ಟ್ ಮಾಡಿ ನೋಡಿ. ಟೂ ಲೈನ್ ಮತ್ತು two line two line two line. Okay, next ಇಲ್ಲಿ ಮತ್ತೆ ಬೀಡ್ ಆ್ಯಡ್ ಮಾಡ್ಕೊಳ್ಳಿ, ಮೂರು ಬೀಡ್ ಆ್ಯಡ್ ಮಾಡಿ ಮತ್ತು ನೆಕ್ಸ್ಟ್ ಇಲ್ಲಿಂದ ಪೂರ್ತಿ ಇಲ್ಲಿ ಫಸ್ಟ್ ಇಲ್ಲಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ನಾಲ್ಕು ಸಿಂಗಲ್ ಕ್ರೋಶ ಹಾಕ್ಕೊಳ್ಳಿ. One two three four. Okay, next ಪಕ್ಕ ಚೈನಲ್ಲಿ ಲಾಕ್ ಮಾಡ್ಕೊಳ್ಳಿ. ತುಂಬ ಈಸಿಯಲ್ಲಿ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತದೆ. ಟ್ರೈ ಮಾಡಿ ಒಂದ್ಸರಿ ನೋಡಿ. ಈ ಡಿಸೈನ್ ಕಂಪ್ಲೀಟ್ ಆಯಿತು. ನೆಕ್ಸ್ಟು ನೀವು ಕುಚ್ಚು ಬೇಕು ಅಂದರೆ ಇಲ್ಲೇ ಬಿಟ್ಕೊಳ್ಳಿ, ಇಲ್ಲ ಇದೊಂದು ನಾಲ್ಕು ಸ್ಟೆಪ್ ಮಾಡಿಬಿಟ್ಟು ಕುಚ್ಚು ಕಟ್ತೀವಿ ಅಂದರೆ ಹಾಗೂ ಮಾಡ್ಕೊಬೋದು. ಓಕೆ, ನೆಕ್ಸ್ಟ್ ಮತ್ತೆ one two three four four chain three times thread ತೊಗೊಂಡು one two three chain skip ಮಾಡಿ ನಾಲ್ಕನೇ ಚೈನಿಗೆ ನೋಡಿ ಟೂ ಟೂ ಲೈನಲ್ಲಿ ಥ್ರೆಡ್ ಹೊರಗೆ ತೊಗೊಳ್ತಾ ಬನ್ನಿ. ಹೀಗೆ ಸ್ವಲ್ಪ ಟೈಟಾಗಿ ಇಟ್ಕೊಳ್ಳಿ, ಅವಾಗ ಬರುತ್ತೆ ನೀಟಾಗಿ. ಮತ್ತು ಬೀಡ್ ಆ್ಯಡ್ ಮಾಡಿ.
ಓಕೆ, ನೆಕ್ಸ್ಟ್ ಇಲ್ಲಿಂದ ಫಸ್ಟು ಹೀಗೆ ಲಾಕ್ ಮಾಡ್ಕೊಳ್ಳಿ. ಮತ್ತು ನಾಲ್ಕು ಸಿಂಗಲ್ ಕ್ರೋಶ ಹಾಕಿ. ನೋಡಿ, ನಾನು ನಾಲ್ಕು ಸ್ಟೆಪ್ ಮಾಡಿಬಿಟ್ಟು ಇಲ್ಲಿ ನೆಕ್ಸ್ಟು ಕುಚ್ಚು ಕಟ್ಟಲಿಕ್ಕೆ ಒನ್ ಟೂ ತ್ರೀ ಚೈನ್ ಹಾಕಿ ಒನ್ ಟೂ ತ್ರೀ ಚೈನ್ ಗ್ಯಾಪಲ್ಲಿ ಲಾಕ್ ಮಾಡ್ಕೊಳ್ತೀನಿ. ಇಲ್ಲಿ ಕುಚ್ಚು ಕಟ್ಟಲಿಕ್ಕೆ ಮತ್ತು ನೆಕ್ಸ್ಟು ಡಿಸೈನು ಇದೇ ಡಿಸೈನ್ ಕಂಟಿನ್ಯೂ ಮಾಡೋದು. ಒನ್ ಟೂ ತ್ರೀ ಫೋರ್. ಮತ್ತು ನೀಡಲ್ ಮೇಲೆ ಥ್ರೆಡ್ ತೊಗೊಳ್ಳಿ. One two three chain skip ಮಾಡಿ ನಾಲ್ಕನೇ ಚೈನಲ್ಲಿ ಓಕೆ, ನೆಕ್ಸ್ಟ್ ಇಲ್ಲಿ ಮತ್ತೆ ಬೀಡ್ಸ್ ಆ್ಯಡ್ ಮಾಡಿಕೊಂಡು ಡಿಸೈನು ಕಂಪ್ಲೀಟ್ ಮಾಡ್ಕೊಳ್ಳಿ. ನಾನು ಪೂರ್ತಿ ಆದಮೇಲೆ ತೋರಿಸ್ತೀನಿ. ತು ವೆರಿ ಸಿಂಪಲ್, ತುಂಬ ತುಂಬ ಸಿಂಪಲ್ಲಾಗಿ ಬೇಗನೆ ಮಾಡುವಂಥ ಡಿಸೈನ್. ಓಕೆ, ಲಾಕ್ ಮಾಡಿಕೊಂಡು ಮತ್ತು ಸಿಂಗಲ್ ಕ್ರೋಶ ಹಾಕಿ ಕಂಪ್ಲೀಟ್ ಮಾಡಿ.
ಓಕೆ, ನೋಡಿ ಫೈನಲ್ ಆಗಿ ಈ ರೀತಿ ಕಾಣಿಸ್ತಿದೆ. ಚೆನ್ನಾಗಿ ಬಂದಿದೆ, ಈಸಿ ಇದೆ, ಬೇಗನೆ ಮಾಡಿ ಮುಗಿಸ್ಬೋದು. ಸೊ ನಾನಿಲ್ಲಿ ಸ್ಟಾರ್ಟಿಂಗು ನಾಲ್ಕು ಸ್ಟೆಪ್ ಹಾಕಿಬಿಟ್ಟು ಕುಚ್ಚು ಕಟ್ಟಿದ್ದೀನಿ, ಮತ್ತು ಇಲ್ಲಿ ಮೂರು ಸ್ಟೆಪ್ ಹಾಕಿ ಕುಚ್ಚು ಕಟ್ಟಿದ್ದೀನಿ. ಅಂದರೆ ಎಷ್ಟು ಇದು ಚೆನ್ನಾಗಿ ಕಾಣಿಸುತ್ತೆ ನಾಲ್ಕು ಕ್ಯಾಪ್ ನಾಲ್ಕು ಸ್ಟೆಪ್ ಹಾಕಿ ಕುಚ್ಚು ಕಟ್ಟಿದ್ರೆ. ಸೊ ನಿಮಗೆ ಹೇಗೆ ಬೇಕು ಹಾಗೆ ಮಾಡ್ಕೊಬೋದು. ತುಂಬ ಚೆನ್ನಾಗಿ ಬಂದಿದೆ. ವಿಡಿಯೋ ಇಷ್ಟ ಆಯಿತು ಅಂದ್ಕೋತೀನಿ. Thank you.